ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಕಳೆದ ಒಂದು ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಎಂ ನಾರಾಯಣ ಅವರಿಗೆ ವರ್ಗಾವಣೆಯಾಗಿದೆ. ಖಡಕ್ ಪೊಲೀಸ್ ಅಧಿಕಾರಿ ಎಂದೇ ಹೆಸರಾದ ಎಂ ನಾರಾಯಣ ಅವರು ಜಿಲ್ಲೆಯಲ್ಲಿ ಅನೇಕ ಅಪರಾಧಿ ಕೃತ್ಯಗಳನ್ನು ತಡೆಯುವಲ್ಲಿ ಮತ್ತು ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟಹಾಕುವಲ್ಲಿ ಯಶಸ್ವಿಯಾಗಿದ್ದರು. ಜನಪ್ರಿಯ ಅಧಿಕಾರಿ ಎಂದೇ ಗುರುತಿಸಿಕೊಂಡಿದ್ದರು. ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲು ಸಹಕರಿಸಿದ ಎಲ್ಲರಿಗೂ ಎಸ್ಪಿ ಎಂ ನಾರಾಯಣ ಅವರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು M Narayana I P S S P Uttara Kannada ಜಿಲ್ಲೆ ಮಾಡುವಂತಹ ನಿಮ್ಮೆಲ್ಲರ ಆ, ಪ್ರೀತಿ ಅಭಿಮಾನಕ್ಕೆ ನನ್ನ ಹೃತ್ಪೂರ್ವಕಂತ ಧನ್ಯವಾದಗಳು. ನಾನು ಕಳೆದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಇವತ್ತಿನವರೆಗೆ ಆ, ಜಿಲ್ಲೆಯಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡುವಂಥ ಅವಕಾಶ ಸರ್ಕಾರ ನನಗೆ ಆ, ನೀಡಿತ್ತು. ನಾನು ಬಂದ ನಂತರ ನಿಮ್ಮೆಲ್ಲರ ಒಂದು ಪ್ರೀತಿ ಮತ್ತು ಅಭಿಮಾನದಿಂದ, ಹಿರಿಯರ ಮಾರ್ಗದರ್ಶನದಿಂದ, ಮಾನ್ಯ ಸಂಸದರು, ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪರಿಷತ್ ನ ಸಿ ಇ ಅವರು, ನಮ್ಮ ಅರಣ್ಯ ಸಂರಕ್ಷಣಾಧಿಕಾರಿಗಳು ವಸಂತ ರೆಡ್ಡಿ ಅವರು ಇರ್ಬೋದು, ಲಕ್ಷ್ಮೀಪ್ರಿಯಾ ಮೇಡಮ್ ಅವರು ಇರ್ಬೋದು, ನಮ್ಮ ಈಶ್ವರ್ ಕಾಂದ್ ಅವರು, ಮತ್ತು ನಮ್ಮ ಹಿರಿಯರಾದಂತಹ ದೇಶಪಾಂಡೆ ಸಾಹೇಬರು, ಕಾಗೇರಿ ಅವರು, ಮತ್ತು ನಮ್ಮ ಮಂಕಾಳ ವೈದ್ಯ ಸಾಹೇಬರು, ಸತೀಶ್ ಸೈಲ್ ಅವರು, ಆ, ಭೀಮಾ ನಾಯ್ಕ ಅವರು ಇರ್ಬೋದು, ಮತ್ತು ನಮ್ಮ ಕುಮಟಾದ ಮಾನ್ಯ ಶಾಸಕರಾದಂತಹ ಆ, ದಿನಕರ್ ಶೆಟ್ಟಿ ಅವರು ಇರ್ಬೋದು, ಆ, ಎಲ್ಲರ ಒಂದು ಆ, ಸಹಕಾರದಿಂದ ಆ ಜಿಲ್ಲೆಯಲ್ಲಿ ಮತ್ತು ಮಾನ್ಯ ಗೃಹ ಮಂತ್ರಿಗಳ ಒಂದು ಆ, ಒಂದು ಮಾರ್ಗದರ್ಶನದಲ್ಲಿ ಮತ್ತು ಮಾನ್ಯ D G and I G P, ನಮ್ಮ I G P western ರೇಂಜಸ್ಗೆ ಅಮಿತ್ ಸಿಂಗ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಒಂದು ವರ್ಷ ಇಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ನನ್ನ ಅವಧಿಯಲ್ಲಿ ಶಿರೂರು ಗುಡ್ಡ ಪ್ರಕರಣ ಇರ್ಬೋದು, ಜಿಲ್ಲೆಯಲ್ಲಿ ಆದಂಥ ಕೊಲೆಗಳಿರ್ಬೋದು, ಮಟ್ಕಾ ಓಸಿ ಇರ್ಬೋದು, ಅಥವಾ ಇಸ್ಪೀಟ್ ದಂಡೆ ಇರ್ಬೋದು, ಓಸಿ ಕೋಳಿ ಅಂಕ ಇರ್ಬೋದು, ಇಂಥ ಏನೇನೋ ನಮ್ಮ ಗಮನಕ್ಕೆ ಬರುತ್ತೋ ಎಲ್ಲ ನಮ್ಮ ಠಾಣೆಯಲ್ಲಿ ಅದನ್ನೆಲ್ಲ ಮಟ್ಟ ಹಾಕೋದಕ್ಕೆ ನಮ್ಮ ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ. ಹೈಯೆಸ್ಟ್ ಕೇಸಸ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಕೇಸಸ್ನ ಕಡಿಮೆ ಮಾಡೋದಕ್ಕೆ ರಾತ್ರಿಗಳು ನಾವು ಆ, ಪ್ರಯತ್ನ ಮಾಡಿದ್ವಿ. ಗ್ರಾಮಗಳಲ್ಲಿ ನೆಮ್ಮದಿ ಇರೋದಕ್ಕೆ ನಮ್ಮ ಬೀಟ್ ವ್ಯವಸ್ಥೆನ ನಾವು ಸುಗಮ ಸುಗಮಗೊಳಿಸಿದ್ವಿ. ಇಲ್ಲಿ ನಮ್ಮ ಕಚೇರಿಯನ್ನು ನವೀಕರಣ ಮಾಡಿ ಸಾರ್ವಜನಿಕರಿಗೆ ಒಂದು ಸುವ್ಯವಸ್ಥೆಯನ್ನು ನಾವು ಇಲ್ಲಿ ಒದಗಿಸ್ಕೊಟ್ಟಿದ್ದೀವಿ. ರೌಡಿ ಶೀಟರ್ಸ್ ಇರ್ಬೋದು ಮತ್ತು ಕ್ರಿಮಿನಲ್ ಗೂಂಡಾಸ್ ಇರ್ಬೋದು, ಅವ್ರ ಮೇಲೆ ನಿರಂತರವಾದಂಥ ಒಂದು ಆ, ಅವ್ರ ಮೇಲೆ ನಿಗಾ ಇಟ್ಬಿಟ್ಟು ಜನರ ಒಂದು ಆ, ಯಾವುದೇ ಸಮಸ್ಯೆ ಆಗದೆ ನೋಡಿದ್ವಿ. ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಇರ್ಬೋದು, ನಮ್ಮ ಟೆಕ್ನಿಕಲ್ ಸೆಲ್ ಇರ್ಬೋದು, ಇಲ್ಲಿ ನಾವು ಜನರಿಗೋಸ್ಕರ ಒಂದು ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ನ ಸಹ ನಾವು ಸ್ಟಾರ್ಟ್ ಮಾಡಿದ್ವಿ ಸೈಬರ್ ಕ್ರೈಮ್ಸ್ನ ತಡೆಯೋದಕ್ಕೆ. ಎಲ್ಲಿ ಅಕ್ರಮ ಸಾರಾಯಿ ಅಥವಾ ಓಸಿ ಮಟ್ಕಿದಾಗ ನಮ್ಮ ಸೆನ್ ಡಿ ಎಸ್ ಪಿ ಅಶ್ವಿನಿ ಅವರು ತುಂಬ ರೈಡ್ಸ್ ನಮ್ಮ ಪರವಾಗೆಲ್ಲ ಮಾಡಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ ನಡೆದಂಥ ಎಲ್ಲ ಕೊಲೆಗಳನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಛೇದಿಸಿದ್ವಿ. ಮತ್ತು ಡಕಾಯಿತರನ್ನ ಯಾರು ಹಿಡಿದಿಲ್ಲ ಹಿಡಿದಿದ್ವಿ. ಮತ್ತು ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿ ಬಂದವ್ರಿಗೆಲ್ಲರಿಗೂ ಸಹ ಕಾನೂನು ರೀತಿಯಾದಂಥ ಒಂದು ಕ್ರಮವನ್ನು ನಾವು ತಗೊಂಡಿದ್ದೀವಿ. ಮತ್ತು ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಯಾವುದೇ ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡಿ ನಾವು ಶಾಂತಿ ಸುವ್ಯವಸ್ಥೆನ ಕಾಪಾಡಿದ್ವಿ. ಜಿಲ್ಲೆಯಲ್ಲಿ ಯಾವುದೇ ಕೋಮು ಸೌಹಾರ್ದ ಕೆಡದಂತೆ ಎಲ್ಲ ಹಬ್ಬ ಹರಿದಿನಗಳಲ್ಲಿ, ವಿ ಐ ಪಿ ಮೂಮೆಂಟ್ಗಳಲ್ಲಿ ಮತ್ತು ನೇವಲ್ ಬೇಸ್ ಜೊತೆ ಮತ್ತು ಕೋಸ್ಟ್ ಗಾರ್ಡ್ ಜೊತೆ ನಿರಂತರ ಸಂಪರ್ಕ ಮಾಡಿ ಮೀನುಗಾರರನ್ನ ರಕ್ಷಣೆ ಮಾಡೋದು, ಟೂರಿಸ್ಟ್ನ ಎಸ್ಪೆಷಲಿ ಗೋಕರ್ಣ, ಮುರುಡೇಶ್ವರದಲ್ಲಿ ಮತ್ತು ದಾಂಡೇಲಿನಲ್ಲಿ ಟೂರಿಸ್ಟ್ಗಳಿಂದ ಯಾವುದೇ ಅನಾಹುತ ಆಗದ ಒಂದು ಟ್ರೈನಿಂಗ್ ಸೆಂಟರ್ನ, ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರ್ನ ಗೋಕರ್ಣದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಕಂಪ್ಯೂಟರ್ ಸೆಂಟರ್ ಇಲ್ಲಿ ಮಾಡಿದ್ವಿ. ಆಮೇಲೆ ಗಸ್ತಿಗೆ ಸುಸಜ್ಜಿತವಾದಂತಹ ಒಂದು ವಾಹನಗಳನ್ನ ಕಳಿಸಿದ್ವಿ ಕಚೇರಿಗಳಲ್ಲಿ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೈಯೆಸ್ಟ್ ಫಾಲೋವರ್ಸ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಂದಿದೆ. ಇದರಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿಸುವುದರ ವಿರುದ್ಧ ನಾವು ಸುಮಾರು ಕೇಸುಗಳು ಮಾಡಿದ್ವಿ ಮತ್ತು ಫ್ಯಾಕ್ಟ್ ಚೆಕ್ ಮಾಡಿದ್ವಿ. ಸಾರ್ವಜನಿಕರಿಗೆ ಅಡ್ವೈಸರಿ ಮೆಮೋಸು ಸಹ ನಾವು ಸೋಷಿಯಲ್ ಮೀಡಿಯಾದಿಂದ ಕೊಟ್ಟಿದ್ವಿ. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಈ ಕಡೆ ದಾಂಡೇಲಿ ಇರ್ಬೋದು, ಸಿರಸಿ ಇರ್ಬೋದು, ಭಟ್ಕಳ ಇರ್ಬೋದು ಮತ್ತು ಕಾರವಾರದ ಎಲ್ಲ ಜನ ಪೊಲೀಸ್ ಇಲಾಖೆಗೆ ಜೊತೆಗೂಡಿಸಿ ಇವತ್ತು ಉತ್ತರ ಕನ್ನಡ ನಮ್ಮ ಎಂಟೈರ್ ರೇಂಜಲ್ಲೇ ಕ್ರೈಮಲ್ಲಿ ತುಂಬ ಕಡಿಮೆ ಆಗೋದು ಮತ್ತು ಕ್ರೈಮನ್ನು ಕಂಟ್ರೋಲ್ ಮಾಡೋದು. ಮತ್ತು ಈ ಕಳೆದ ಒಂದು ವರ್ಷದಲ್ಲಿ ಸುಮಾರು ಡೆತ್ ಪೆನಾಲ್ಟಿ ಆಯಿತು ಹಾಡುವಲ್ಲಿಕೆ ಒಂದು ಮರ್ಡರ್ ಕೇಸಲ್ಲಿ, ಮತ್ತು ತುಂಬ ಪ್ರಕರಣಗಳಲ್ಲಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಯಿತು. ಆರೋಪಿಗಳು ಕಾನೂನು ಏನು ಮುರಿದ್ರೆ ಎಷ್ಟೆಷ್ಟು ನ್ಯಾಯಾಲಯದಿಂದ ಕೊಡಿಸ್ಬೇಕು ಅದೆಲ್ಲ ನ್ಯಾಯ ಹೈಯೆಸ್ಟ್ ಕನ್ವಿಕ್ಷನ್ಸ್ನ ನಾವು ಈ ಈ ಮಂತಲ್ಲಿ ನಾವು ತಗೊಂಡಿದ್ವಿ. ಇದಕ್ಕೆ ಸಾಕ್ಷಿದಾರರ ಕಾರಣ ಮಾನ್ಯ ನ್ಯಾಯಾಲಯಗಳು ಸಹ ತುಂಬ ನಮಗೆ ಸಪೋರ್ಟ್ ಮಾಡಿ ಸಾಕ್ಷಿಗಳನ್ನ ಮಾಡಿ ನಮ್ಮ ಜಿಲ್ಲೆನಲ್ಲಿ ತುಂಬ ಕನ್ವಿಕ್ಷನ್ಸ್ ಆಗಾಯಿತು. ಹಾಗಾಗಿ ಒಟ್ಟಾರೆಯಾಗಿ ಒಂದು ವರ್ಷದ ನನ್ನ ಅವಧಿ ನನಗೆ ತೃಪ್ತಿ ತಂದಿದೆ. ನನಗೆ ಮಾರ್ಗದರ್ಶನ ನೀಡಿದ, ಸಪೋರ್ಟ್ ನೀಡಿದ ತುಂಬ ಜನ ನನ್ನ ಸ್ನೇಹಿತರಿಗೆ, ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಅಭಿಮಾನ ಮುಂದುವರಿಯಲಿ ಉತ್ತರ ಕನ್ನಡ ಜಿಲ್ಲೆ ಮೇಲೆ. ಅಧಿಕಾರಿ ಯಾರೇ ಇರ್ಬೋದು, ಅವರ ಒಂದು ನಡವಳಿಕೆಗೆ ತಮ್ಮ ಸದಾ ಬೆಂಬಲ, ಟೀಕೆ, ಟಿಪ್ಪಣಿಗಳಿರಲಿ. ಹಾಗೂ ನಾವಿನ್ನೂ ಎಚ್ಚರದಿಂದ ಕೆಲಸ ಮಾಡ್ತೀವಿ. ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಕೋಮು ಸೌಹಾರ್ದ ಯಾವತ್ತೂ ಕಡಿಬಾರ್ದು ಮತ್ತು ಪುಂಡಪೋಖರಿಗಳಿಗೆ ಯಾವುದೂ ಅವಕಾಶನೇ ಈ ಜಿಲ್ಲೆ ನೀಡಬಾರ್ದು. ನೀವೆಲ್ಲ ಸುಸಂಸ್ಕೃತವಂತಹ ಜನ, ಸಂಸ್ಕೃತಿಯ ವೈಭವದಂಥ ಜನ. ನಿಮಗೆ ನಾವು ಸರ್ವೇ ಸರ್ವಿಸ್ ಮಾಡೋಕ್ಕೆ ನಮ್ಗೆ ಅವಕಾಶ ಸಿಕ್ಕಿದ್ದು ನಮ್ಮ ಭಾಗ್ಯ. ಈ ಜಿಲ್ಲೆಯ ಸಾರ್ವಜನಿಕರ ಸೇವೆಗೆ ನಾನು ತೊಡಗಿಸಿಕೊಂಡು ನನ್ನ ಒಂದು ವರ್ಷದಲ್ಲಿ ನೀವೆಲ್ಲರೂ ನನ್ನ ಫ್ಯಾಮಿಲಿ ಥರ ಇಲ್ಲಿದ್ರಿ. ನಾವು ಬೆಂಗಳೂರಿಂದ ಬಂದ್ರು ನನ್ನ ಅಧಿಕಾರಿಗಳ ಸಿಬ್ಬಂದಿಗಳು ಈ ಮಧ್ಯದಲ್ಲಿ ಹೇಳಬೇಕು, ನನ್ನ ಜೊತೆ ಜೊತೆಯಾಗಿ ರಾತ್ರಿ ಹಗಲು ಜೊತೆ ದುಡಿದಂತಹ ನನ್ನ constables, head constables, highway ಅವರು ಮತ್ತು ನಮ್ಮ ಡಾಗ್ ಸ್ಕ್ವಾಡ್ ಇರ್ಬೋದು, ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಆ, ಇರುವಂತಹ ಡಿ ಎಸ್ ಪಿಸ್ ಇರ್ಬೋದು, ಇನ್ಸ್ಪೆಕ್ಟರ್ಸ್ ಇರ್ಬೋದು, ಪ್ರತಿಯೊಬ್ಬರು ನನ್ನ ಕೈ ಜೋಡಿಸಿ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ನಮ್ಮ ಜಿಲ್ಲೆನ ಇಷ್ಟು ಚೆನ್ನಾಗಿ ಕಾಣಿಸಿದ್ದಾರೆ. ಸೊ ಅವರೊಂದು ಎಲ್ಲ ಪರಿಶ್ರಮದಿಂದ ಜಿಲ್ಲಾ ಇವತ್ತು ಈ ಥರ ಆಯಿತು. ಹಾಗಾಗಿ ನಾನೇನು ಒಳ್ಳೆ ಕೆಲಸ ಮಾಡಿದ್ದೀನಿ, ಅದು ನಮ್ಮ ಮೇಲಾಧಿಕಾರಿಗಳಿಗೆ ಮತ್ತು ಕಿರಿಯ ಅಧಿಕಾರಿಗಳಿಗೆ ಅದು ಸಲ್ಲಬೇಕು. ನಾನು ನನ್ನ ಅವಧಿಯ ಒಂದರಲ್ಲಿ ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ, ನಾನು ಬೆಂಗಳೂರಲ್ಲಿ ಇರ್ತೀನಿ. D C P electronic city ಅಂತ ನನಗೆ ವರ್ಗಾವಣೆ ಆಗಿದೆ. ಇಲ್ಲಿ ಏನು ಸಮಸ್ಯೆ ಇದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಒಂದು ಆತ್ಮೀಯವಾದಂಥ ಸಂಬಂಧವನ್ನು ಕಳಿಸ್ಕೊಟ್ಟಿದ್ರಿ. ಈ ಜಿಲ್ಲೆಯನ್ನು ನಾವು ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಒಂದು ಪ್ರೀತಿ ಮತ್ತು ವಿಶ್ವಾಸ ಉತ್ತರ ಕನ್ನಡ ಜಿಲ್ಲೆ ಮೇಲೆ ಸದಾ ಇರಲಿ ಅಂತ ನಾನು ಆ, ನಾನು ಕೇಳ್ಕೊತಾ ಇದ್ದೀನಿ. ಈ ಅನುಭವವನ್ನು ಕೊಟ್ಟು ಆಶೀರ್ವಾದ ಮಾಡಿದಂಥ ಎಲ್ಲ ಜನಗಳಿಗೆ ಆ, ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದ.
ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ. ಭಾರೀ ರಿಯಾಯಿತಿ ದರದಲ್ಲಿ ಬಟ್ಟೆಗಳ ಮಾರಾಟ. ಶೇಕಡ ಮೂವತ್ತರಿಂದ ಶೇಕಡ ಐವತ್ತುವರೆಗಿನ ರಿಯಾಯಿತಿ ದರದಲ್ಲಿ ಬಟ್ಟೆಗಳ ಮಾರಾಟ ನಡೆಯುತ್ತಿದೆ. ಒಮ್ಮೆ ಭೇಟಿ ನೀಡಿ ಪಟೇಲ್ ಫ್ಯಾಷನ್ ಸೆಂಟರ್ ಮತ್ತು ಪಟೇಲ್ ಸ್ಯಾರೀಸ್, ಬಸ್ ಸ್ಟ್ಯಾಂಡ್ ರಸ್ತೆ, ಯಲ್ಲಾಪುರ.